ಏನು ಮರ, ಹೊಟ್ಟೆ ನ್ಯಾಯ ಆತು, ಒಂದ್ 2-3 ತಿಂಗಳು ಆಯ್ತು, ಹೊಟ್ಟೆ ನಮ್ಮ ಹುಡಾನ ಬರಲಾಗ್ಯಲ್ಲ. ಏನು ಮಾಡುದು? ಒಂದು ಪರಿಹಾರ ಇದೆ ಕೊಡ್ಲ.
ಒಬ್ಬ ಮತ್ತೆ ಅದಾನ, ಅವನ್ ಕಡೆ ಹೋದ್ರ ನಿಮ್ ಪರಿವಾರ ಎಲ್ಲ ಇದನ್ನ ಮಾಡ್ತಾನ.
ಯಾವ ಮತ್ತಾನ ಮರ ಅವ?
ಅವ್ನ್ ಗಜ್ಮಾ ಮತ್ತೆ ಗೊತ್ತಲ್ಲ ನಿಂಗ?
ವಾ, ಗಜಮ ಮತ್ತಾನ.
ಎಲ್ಲ ಪರಿಹಾರ ಮಾಡ್ತಾನ, ಅವ್ನ ಕಡೆ ಹೋಗ್ರಂ ಬಾ.
ನಡಿ, ಹೋಗು ನಡಿ. ಸರಿ, ಆ ಕಡೆ ಬರೋ, ಈ ಕಡೆ ಬರೋ, ಗೊತ್ತಾಗೈತಿ.
ನಮಸ್ಕಾರ ಸ್ವಾಮೀಜಿ. ಗಜ್ಮಾ ಮತ್ತೆ ಏನ್ ಮಾಡತ್ತ?
ಏನ್ ನಿಮ್ ಪರಿಹಾರ?
ನಮ್ಮ ಹೆಂಡತಿ ಒಂದು 3 ದಿವಸ ಆಯ್ತು ನಮ್ಮ ಗುಡಾನ ಬರ್ಲಾಗೈತಿ, ಏನು ಮಾಡೋದಾಗಿತ್ರಿ?
ಹಂಗ್ಯಾಂಗದ?
ಗೊತ್ತಿಲ್ಲಾಗೈತ್ರಿ. ಆ ಕಡೆ ಈ ಕಡೆ ಯಾರು ಗೊತ್ತ್ರಿ, ಏನು ಸುದ್ದಿ ಏನು?
ರಾತ್ರಿ ಅದು ಏನ್ ತೋರ್ಸೇನ?
ಏನಿಲ್ರಿ, ನಾ ರಾತ್ರಿ ಅದು ಏನು ತೋರ್ಸಿದ್ರಿ ನಮ್ದು ಏನು ಗೊತ್ತಾಗೈತ್ರಿ ನಮ್ಗೆ.
ನಿಮ್ಗೊಂದ ಟಾನಿಕ್ ಕೊಡ್ತೀನಿ.
ಕೊಡ್ರಿ ಗುರುಗಳ.
ದಿನಾ ರಾತ್ರಿ ನೀನು
ಕೊಡ್ರಿ, ಕೊಡ್ರಿ ಗುರುಗಳ, ಕೊಡ್ರಿ ಮೊದಲ ಕೊಡ್ರಿ.
ದಿನಾ ರಾತ್ರಿ ನಿನ್ನ ಸಾಮಾನಿಗೆ ಹಚ್ಕೋ.
ಹಾ, ಎದು ಸಾಮಾನ್?
ಮುಖದ ಸಾಮಾನು ಹಚ್ಕೋತಮ್ಮ.
ನೀವು ಕಾಲ್ ಬಿಡ್ರಿ.
ಇದ ಕಾಲು ಬೀಳುತ್ತಮ್ಮ.
ಏನಿಂದ ಐಬಿ ಕಡೆ ಹೋಗ್ತ ನಾನು.
ಪ್ರಸಾದ ಕೊಟ್ಟಿದ್ದು ಹೋಗಿ ಬರ್ತೀವಿ.
ಗಜ್ಮಾ ಮುತ್ಯಾಗಿ, ಗಜ್ಮಾ ಮುತ್ಯಾಗಿ.
ಗಜ್ಮಾ ಮುತ್ಯ ಕುಂತಾನ, ಹೋಗಿ ನೋಡ್ಕೊಂಡ್ ಬರೋಣ ಬರ್ರಿ, ನಡಿ ಕುಂತಾನ.
ವಿಡಿಯೋ ಹಾಕೈತೆ ನೋಡು.
ಹೆಸ್ರು ತೋರಿ.
ತಗೋಪ್ಪ.
ಅವಾಗ ಸಾಲಿಗೆ ಅದು ಮಾಡ್ತಿದ್ರು.
ಏ ಇಲ್ಲ ತಮ್ಮ, ನಮ್ದ ಡೈರೆಕ್ಟ್ ಗಜಮಾನಿ.
ಅಂದ್ರೆ ಏನ್ ಮತ್ತೆ?
ಅದು ನಿಮ್ಗೆ ತಿಳಿಯಲ್ಲ ತಮ್ಮ, ಅದು ನೀನ ಸಣ್ಣವ್ರದಿರಲ್ಲ. ಡೈರೆಕ್ಟ್ ಗಜಮಾನಿ, ಗಾಜ್ ಗಾಜ್ ಮಾಡುದು, ಎದ್ ಬಿಡುದು, ಆಯ್ತಲ್ಲ? ಅವ ನಲ್ಕಿ ನಾಲ್ಕು ಪಟ್ ಹಾಕ ನೋಡ್ತಾನ.
Go to sigmaeditor.com web.
ಬಾ ತಮ್ಮ. ಏನ ಗಜ್ಮಾ ಮತ್ತೆ ಕಡೆ ಹೋಗಿದ್ದು, ಪರಿಹಾರ ಆತಿಲ್ಲ ನಿನ್ ಕಡೆ?
ಏನಿಲ್ಲ ಮರ, ಏನು ಗಜ್ಮ ಮುತ್ಯ ಅಂತವ, ಏನು ಚಲೋ ಪರಿಹಾರ ಆಕೈತಿ ಅಂತೇಳಿ.
ಟಾನಿಕ್ ಬಾಟ್ಲಿ ಕೊಟ್ಟಿಲ್ಲ, ಮತ್ತೆ ಏನಾತ?
ಏನ್ ಟಾನಿಕ್ ಬಾಟ್ಲಿ ಮರ, ಟಾನಿಕ್ ಬಾಟ್ಲಿ ಅವ್ನು ಕೊಡಿ ಹಾಕಿ. ಚಲೋ ಇಲ್ಲ ಮತ್ತೆ ಅದೇನು?
ಮತ್ತೆ ಕಡೆ ಹೋಗಿ ಬರೋಣ ಬಾ ಇನ್ನೊಂದ್ಸಲ ನೋಡೋಣ.
ನಡಿ ಹೋಗು ನಡಿ.
ನಮಸ್ಕಾರ ಮತ್ತೆ. ಮೊನ್ನೆ ಟಾನಿಕ್ ಕೊಟ್ಟಿದ್ದು ಇನ್ನೂ ಪರಿಹಾರ ಆಗಿಲ್ಲ ಮತ್ತೆ, ಇನ್ನೊಂದ್ಸಲ ಏನಾಕೈತಿ?
ತಮ್ಮ, ಆಗಿಲ್ಲ ಅಂದ್ರ ಒಂದ್ ಸ್ವಲ್ಪ
ಏನ್ ಮತ್ತೆ?
ಶಿಷ್ಯರ್ ಹೇಳ್ರಿ ಅವ್ರಿಗೆ, ಏನ್ರಿ ಸರ್ ಏನ್ರ ಹೇಳ್ತಮ್ಮ ಅವ್ರು.
ಆತರ.
ಹೇಳಿ ಅಲ್ಲ.
ಆತರ ಹೋಗ್ರಿ.
ತಗೊಂಬರ್ರಿ, ನಿಮ್ದೆಲ್ಲ ಪರಿಹಾರ ಆಕೈತಿ.
ಶಿಷ್ಯರ ಒಂದ್ ಸ್ವಲ್ಪ ಬರ್ರಿ. ಅಮೌಂಟ್ ಎಷ್ಟಾಕೈತಿ?
ಒಂದ್ 50 ಲಕ್ಷ ಆಕೈತಿಲ್ಲ.
ಒಂದಿಷ್ಟು ನೋಡಿ ಹೇಳ್ರಿ.
ಅವ್ರ್ ಒಂದ್
ನಾವು ಬಡ್ರ, ನಾವು ಬಡ್ರದ್ರ ಒಂದ್ ಸ್ವಲ್ಪ.
ಒಂದ್ 20 ಲಕ್ಷ ಕೊಟ್ಟು ಅಡ್ಜಸ್ಟ್ ಮಾಡಿ.
ಮನಿದು ಸಜ್ಜಾಗೈತಿಲ್ಲ ಸ್ವಾಮೀಜಿ ಹೇಳಿದ್ದೆ.
ಆಗೈತಿ ಆಗೈತಿ, ಹೋಗಿ ಹೋಗೋಣ, ತೊಗೊಂಬರ್ಲ ರೊಕ್ಕ.
ತೊಗೊಂಬಂದ್.
ನಾನು ಹೋಗಿ ತೊಗೊಂಬರ್ತೀನಿ ಬರ್ತೀನಿ.
ತಗೋ ರೊಕ್ಕ.
ನೋಡಿ, 1 ಲಕ್ಷ ರೂಪಾಯಿ ಇಟ್ಟಿನಿ ನೋಡ್ರಿ.
ಈ ರೊಕ್ಕ ಭಾಳ ಬಂದಾರಿ, ಟ್ರಿಪ್ಪಿಗೆ ಹೋಗೋಣ್ರಿ. ನಮಸ್ಕಾರ ಮತ್ತೆ. ಮತ್ತೆ ನೀವು ಹೇಳಿದಲ್ಲ ಅಮೌಂಟ್ ಸಜ್ಜಾಗೈತಿ.
ಆಗೈತಾ?
ಹಾ.
ತಗೋ ಶಿಷ್ಯ ಅದನ್ನ. ಎಲ್ಲ ಬರಬರಿ ಅದ.
ಹಾಂ, ಏನ್ ಸರ್?
ಈಗ ಪರಿಹಾರ ಮತ್ತೆ?
ನೀ ಎಲ್ಸ್ಕೋ ದೋಸ್ತ. ಪರಿಹಾರ ತಮ್ಮ, ನೀ ನಿನ್ ಹೆಂಡತಿ ಊರಿಗೆ ಹೋಗಿ ಡೈರೆಕ್ಟ್ ಹೋಗಿ ಡೈರೆಕ್ಟ್ ಗಜ್ಮಾ ಮಾಡಿ ಕಿಶಿಂದ ಗಾಜ್ ಗಾಜ್ ಮಾಡಿ ಎದ್ದು ಬಂದ್ಬಿಡು. ನಿನ್ ಹೆಂಡತಿ ನಾಳೆ ಮುಂಜಾನೆ ಅಡಿಗೆ ಊರಾಗ ಎದ್ದು ಬಿಡ್ತಾಳ. ಆಯ್ತು.
ಅಕ್ಕಂತ್ರ ಭಾಳ ಬಂದಾರಿ ಈ ಕಡೆ.
ಹಾ, ಆಯ್ತು.
ಅಕ್ಕಂದ್ರ ಭಾಳ ಬಂದಾರಿ, ಗೋವಾ ಟ್ರಿಪ್ಪಿಗೆ ಹೋಗ್ರಿ.
ಎಲ್ಲಿ?
ಗೋವಾ ಟ್ರಿಪ್ಪಿಗೆ.
ಗೋವಾ. ಈ ಮ್ಯಾಗಿನ ಶಿಷ್ಯ ಹಂಗಂತ ಹಂಗ.
ಹೆಂಗ್ರಿ?
ಓಕೆ.
ದಿವಸ ನಿಮ್ ಸಾಮಾನು.
ದಿನಾ ನಿನ್ ಸಾಮಾನಿಗೆ ಹಚ್ಕೋ. ಹಾ.